ಎಸದಿ ಹಸಿ ಹಸಿ ಅಕ್ಕಿ ಮಿಲ್ಗೆ ಹಾಕ್ಸವ ಯಾಕೆ? ನೀನು ಸರಿ ಬಿಡು. ಅಲ್ಲ, ಅಕ್ಕಿನ ಇಲ್ವಲ್ಲ ಮನೆಯಲ್ಲಿ ಹೆಂಗ್ ಅಡುಗೆ ಮಾಡೋದು? ಏನ ಅಲ್ಲ ಕನಕ, ನೀನೊಳ ಚೆನ್ನಾಗಿ ಹೇಳ್ತಾ ಇದ್ದೀ ಬಿಡು. ನಮ್ಮ ಹೊಟ್ಟೆನೂ ಈಗ ಒಂದು ತಿಂಗಳಾಗದೆ ಮಿಲ್ಗೆ ಹಾಕ್ಸಿ ನಾನು ಹಾಕ್ಸಕ್ಕಿಲ್ಲ ಅಂತ ಕುಂತ ನಾನೇನು ಮಾಡೋಣಕ್ಕ? ಅಲ್ಲ ಕಣೆ ಸರಿ, ಇದೇ ನಿಂಗಂತ ಇದೀ ನೀನು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ. ಹಸ್ಕೊಂಡಿರವ ಮತ್ತೆ ನಿಮ್ಮನ್ನೇ ಹಸ್ಕೊಂಡಿರ ಕೇಳಿದ್ದು ನನಗನ್ನ ಹಸ್ಕೊಂಡಿರಿ ಅಂತ. ಆ ಹೋಗ್ರಕ್ಕ, ಸಾವಿತ್ರಮ್ಮ ಬಂದು ಆ ಪಾಟಿ ಬೋದಾಳೆ. ತಿರ್ಗಾ ನಿಮಗೆ ಏನು ನಾನು ತರ್ಸ್ಕೊಂಡ್ ತರ್ಸ್ಕೊಂಡು ಕೂತ್ಕೊಳ್ಳೋಣಕ್ಕ. ಕಲಿದಿದ್ದು ಬಲಿದಿದ್ದು ದುಡ್ಡೆಲ್ಲ ತಿರೋಯ್ತು, ಇನ್ನು ಕಾಸು ಕರಿ ಮಾಡಿಲ್ಲ ಕನಕ. ನಮ್ಮ ಹೊಟ್ಟೆನೂ ಮಿಲ್ಗಾಕ್ಸು ಅಂದ್ರೆ ಏನು ಮಾಡಿದ್ರು ಒಪ್ಪಲ್ಲ. ನಾನು ಏನು ಮಾಡಿದ್ನಿ ಎಲ್ತಾರನೇ, ನನಗೆ ಊಟ ಇಲ್ಲ ನಿಮ್ಗೆ ಎಲ್ತಾರನಕ್ಕ. ಹೋಗ್ರಕ್ಕ, ಸಾವಿತ್ರಮ್ಮ ಬೈತಲ್ಲ, ಅದೇ ವಡೆ ಬರಂದ್ರೆ ಅವ್ರ ಕೈಲಿ ಬೈಸ್ಕೊಳಕ್ಕೆ ನಮಗೆ. ಪರವಾಗಿಲ್ಲ ಕಣೆ ಸುದ್ದಿ, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದೀಯೇ. ನಿನ್ನ ಏನು ಅನ್ಕೊಬಿಟ್ಟಿದೆ. ಅಲ್ಲ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ, ಹಸ್ಕೊಂಡಿರಕ್ಕದ. ಓ ಪರವಾಗಿಲ್ಲ, ನಿನ್ನ ನಿಜಕ್ಕೂ ಈ ಥರದಳು ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಯ್ಯೋ, ಹೆಂಗೋ ನನಗೆ ಒಳ್ಳೆ ಸ್ನೇಹಿತೆ ಸಿಕ್ಕಿದ್ಲು ಅಂತ ಅನ್ಕೊಂಡಿದ್ದೆ. ನೀನು ಹೋಗ್ಲಿ ಅಂತ ಹಿಂಗೆ ಆಡ್ತಾ ಇದೀಯವ ಹೊಂಟೋಲಿ, ಹಿಂಗೆ ಆಡಿದ್ರು ಹೋಯ್ತಾಳೆ ಅನ್ಬಿಟ್ಟು. ಎಲ್ಗ್ ಹೋಗವ ನಾವು? ನಿನ್ ಕಣ್ಣು ಒಟ್ಟಿಗೆ ಸಾಲ ಸೋಲ ಮಾಡ್ಕೊಂಡು ನಾವೇ ಸಾಯ್ತಾ ಕುಂತೀವಿ, ಹೋಗವ. ಯಾರು ಹೇಳಿದ್ರು ನಾವು ಹೆಂಗ ಹೋಗವ ಹೇಳಿ ನೀನೇ. ನಮ್ನ ಹಿಂಗೆ ಹೊಟ್ಟೆ ಉರ್ಸ್ತೀಯ ಸರಿಯಾ ನೀನು? ಉಣ್ಣಕ್ ತಿನ್ನಕ್ ತಂದ್ಕೊಡ್ದಾನೆ ನಮ್ಮನ್ನ ಹಿಂಗೆ ಗೋಳ್ವಿತ್ತಿಲ್ಲ ಸರಿಯವ ನೀನು? ಅಕ್ಕ, ನಿಮ್ ಬಂಡಾಟಕ್ಕೆ ದುಂಡೇಟ ಅಂದ್ರೆ ನಾನು ಹೇಳಕತ್ತಾರನೆ, ನಾನು ಹೇಳ್ತಾರನೆ. ಇನ್ಯಾಕೆ ಕೆಲ್ಸದಿ ನೀನು ಬರಕ್ಕೆ ಹೇಳ್ದೆ ನಮ್ಮನ್ನ? ಯಾಕೆ ಬರಕ್ಕೆ ಹೇಳ್ಬೇಕಾಗಿತ್ತು ನೀನು? ಹೆಂಗೋ ನಮ್ಮ ಅನ್ಪಡ್ನ ಹೊತ್ಕೊಂಡಿರ್ತಿದ ತಾನೇ. ಓ ಅಕ್ಕ, ನಿನ್ಗೆ ತಲೆ ಕೆಟ್ಟೋಗಿದೆ ನಿನ್ಗೆ? ನಿನ್ ಕರ್ದ ನಾನು ಬಾ ಅಂತ ಬವ್ವ, ನೀನು ಬರ್ದವ್ರ ಹಾಕಿಲ್ಲ ಅಂತ ಕರ್ದ ಹೇಳು. ಕರ್ದಿದ್ದ ನಿನ್ನೆ ಹೇಳಿಗ. ಅಲ್ಲ, ಇದೊಳೆ ಸರಿ ಆಯ್ತಲ್ಲ ತೀಟ ಜಗಳ. ಇದೇ ಮನೆ ಬರ, ನೀನು ಸಾಲ ಸೋಲ ಮಾಡ್ಕೊಂಡ ನಾನು ಹೇಳಿದ್ನ? ಓ ಬತ್ತೀನಿ ಬತ್ತೀನಿ, ಚಿನ್ನು ನೋಡ್ಬೇಕು ಅಂತಿದ್ಲು ಅಂತ ಬತ್ತೀನಿ ಬತ್ತೀನಿ ಅನ್ಬಿಟ್ಟು ಬಂದ್ಬಿಟ್ಟು ಈಗ ನಾನೇನು ಕರ್ಕ ಬಂದು ಇರ್ಸ್ಕೊಂಡಿವ್ನಿ. ನನಗೇರೋ ಸಂಘದಲ್ಲಿ ನೀನು ದುಡ್ಡು ತೆಗೆದು ಕೊಟ್ಟಿರೋಳಂಗೆ ಹೇಳಿದ್ರೆ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕನಕ ನೀನು. ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕನ್ಬಿಡು. ಅಯ್ಯೋ ಅಯ್ಯೋ, ನಾನು ಚೆನ್ನಾಗಿ ಮಾತಾಡೋಣ, ನೀನು ಚೆನ್ನಾಗಿ ಮಾತಾಡೋಕದ್ ಬಿಡವ. ನಾನೆಲ್ಲಿ ಚೆನ್ನಾಗಿ ಮಾತಾಡಕ್ ಬಂತು ನನಗೆ? ಅವ್ವ ಅವ್ವ, ಜನಗಳು ನಿಜಕ್ಕೂ ಈ ಥರ ಜನಗಳು ಅಂತ ನಂಗೆ ಗೊತ್ತಿತ್ತಿಲ್ಲ. ನಾನು ಏನೋ ಅನ್ಕೊಬಿಟ್ಟಿದೆ. ಇವತ್ತಿನ ಕಾಲದಲ್ಲಿ ಯಾರಿಗೆ ಯಾರು ಐಕಿಲ್ಲ, ಅದನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ ನಾನು. ಅಯ್ಯೋ, ನಿನ್ನಿಂದ ನಾನು ಎಷ್ಟು ನಿಸ್ಸ ಅದೇ ಗೊತ್ತಾ? ನೋಡು ಈಗ ಯಾವ ಥರ ಆಡ್ತಾ ಇದೀಯ ಅಂತ. ಅಕ್ಕ ಕಮಲಕ್ಕ, ಇದೇ ಕಕ್ಕ ಇದೇ ಹಿಂಗೆ ಆಡ್ತಾ ಇದೀನಿ ನೀನು? ಏನು ಹಿಂದು ಮುಂದೆ ನಿಂತವ್ ಎಷ್ಟು ಇಸ್ಕೊಂತಿದ್ದ ನಾನು? ಏನೋ ಕೊಟ್ಟು ಸಾಕಾಗಿರೋಂಗೆ ಮಾತಾಡ್ತೀಯಲ್ಲ ನೀನು. ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡಕ್ಕ ನೀನು. ಕತೆ ನಿನ್ನಗೆ ಮಾತಾಡೋದು ಕಲಿಬೇಕು ಕಣ. ಓ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಣ ಹಾಕು ನೀನುವೇ. ಅಲ್ಲ, ನಾನೇನು ಮಾಡ್ದಕ್ಕ ನಿನಗೆ? ನಾನೇನು ಮಾಡಿದೆ?
ಆ ಬರ್ತೀನಿ ಅಂದಾಗ ಮನೆ ಒಳಗೆ ಕೂಡ್ಕೊಂಡು ಅದೇನಂತ ತಪ್ಪಾಯ್ತಾ? ಇದೊಳೆ ಬಂಡಾಟ ಗುಂಡಾಟ ಅಂತ ಚೆನ್ನಾಗಿ ಆಡ್ತೀರಿ. ಬಂದು ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸ ಹಾಕ್ಬರ್ತದೆ, ಇನ್ನೂ ಇದ್ದಾರಕ್ಕ. ನಮ್ಮ ಹೊಟ್ಟೆಲ್ ಮೊದಲು ಸರಿಯಿಲ್ಲ ಕಮಲಕ್ಕ, ಬೇಜಾರು ಮಾಡ್ಕೊಬೇಡ ನೀನು, ಸರಿಯಾ? ಹ್ಞೂ, ಹೋಗಕ್ಕ ಊರಿಗೆ ನಿನ್ನ ಮಗಳು ಕರ್ಕೊಂಡು. ನಾವೆಲ್ಲಿ ಹೋಗವ, ಎಲ್ಲಿ ಹೋಗವ ಸದಿ? ಇವತ್ತು ನಮ್ಮ ಕೈಲಿ ಒಂದು ರೂಪಾಯಿ ಕಾಸಿಲ್ಲ. ಒಂದು ಹತ್ತು ಸಾವಿರ ಇಸ್ಕೊಡು ಎತ್ತವರೇ ಹೋಯ್ತೀವಿ ಎತ್ತಗಾರ ಕಾರ್ದಿ. ಹತ್ತು ಸಾವಿರ ನಾನೇ ಕಿಸ್ಕೊಡನೆ? ನಾನಾಕೆ ನಾನಾಕೆ ಕಿಸ್ಕೊಡನೆ? ಒಳ್ಳೆ ಬಂಡ್ ಬಂಡಿಗೆ ಮಾತಾಡ್ತಿಲ್ಲಕ್ಕ, ಬಂಡಿ ಹೆಂಗೆ ಅಲ್ಲ ಕರಕ. ಈಗ ನೀ ಸಂಘದಲ್ಲಿ ಎತ್ತು ನನ್ನ ಕೈ ಕೊಟ್ಟಿದ್ದ ನೀನು ದುಡ್ಡ? ಆ ಇದೇ ಕಾಕ ಹಿಂಗೆ ಮಾತಾಡಿಯ ನೀನು? ಓ ಸರಿ ಕರೆ ಸರಿ, ಇವತ್ತು ಕಷ್ಟ ಸುಖ ಒಬ್ರಿಗೊಬ್ರು ಆಗದ್ರೆ ಇನ್ಯಾರದಾರವೇ? ನಾನೇನು ಕೊಟ್ಟಿವ್ನಿ ನಿನ್ಗೆ ಅಂತ ನಾನು ಹೇಳ್ತಾ ಇಲ್ಲ, ಸರಿಯಾ? ಕೊಟ್ಟಿವ್ನಿ ಬಿಟ್ಟಿನಿ ಅಂತ ನಾನು ಹೇಳ್ತಾ ಇಲ್ಲ ನಿನ್ಗೆ. ಏನೋ ಕಷ್ಟ ಅಂತ ಬಂದು ಸುಮ್ಕಿರವ ತಾಯ್ದಿರ, ಸುಮ್ಕಿರು. ಏನ್ ಮಾಡೋಣ ಸದಿ ನೋಡು, ಹಿಂಗೆ ನಮ್ ಇದ್ದಾಗ ಒಂಥರ, ಇಲ್ದಾಗ ಒಂಥರ ಜನಗಳು. ಯಾಕ ಏನೋ ನಿನ್ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ. ಏನಕ್ಕ ಮಾತಾಡ್ತಾ ಇದೀನಿ ನೀನು? ಇದ್ದಾಗ ಇಲ್ದ ಹೋದಾಗ ಅಂದ್ರೆ ನಿಂತ ಇಸ್ಕೊಂತಿದ್ದಾನ. ಹಿಂದೆ ಮುಂದೆ ಯಾವಾಗ ಕೊಟ್ಟು ಮಡಗಿದ ನೀನು? ಏನ್ ಹಿಂಗೆ ಮಾತಾಡ್ತಾ ಇದ್ದಿ? ಹೊಸಿ ನ್ಯಾಯವಾಗಿ ಮಾತಾಡೋದ್ ಕಲಿಯಕ್ಕ, ನೀನೇ ಸರಿಯಿಲ್ಲ ಮಾತು ಕಲ್ತಿರೋಳ್ಕಂತೆ. ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದಿ. ಅಲ್ಲ ಕನಕ, ಇದೇನು ಒಂದು ಮಾತಾಡಿದ್ರು ಒಂದು ತೂಕ ಇರಬೇಕು ಮನ್ಸಿಗೆ ಕನಕ, ಸುಮ್ಮನೆ ಅಡ್ಡದಿಡ್ಡಿ ಮಾತಾಡೋದಲ್ಲ. ಐ ಥೂ, ಇದೇನು ಜನಗಳು ಕಾಣ ಕಣವ, ನಾವು ಎಷ್ಟೇ ಒಳ್ಳೇದು ಮಾಡಕ್ ಹೋದ್ರು ನಮ್ಮನ್ನ ಕೆಟ್ಟದಾಗ ಮಾಡ್ತಾರೆ. ಅಯ್ಯೋ ವಾ ಆಯ್ತು, ಹಸ್ ಕಡೆ ಸಾಯ್ತೀವಿ, ನೀರು ಕುಡ್ ಕಡೆ ಸಾಯ್ತೀವಿ, ಸರಿಯಾ? ಸುಮ್ಕಿರು. ಚಿನ್ನು ಚಿನ್ನು, ಏನಮ್ಮ ಚಿನ್ನು, ಹೋಗು ಅಂಡಲ್ ನೀರು ಮಕ್ಕ ಬರೋಗು. ಇಬ್ರು ನನ್ನ ಚಮ್ ನೀರು ಕುಡಿದ್ಬಿಟ್ಟು ಮನೆ ಕಳೆದ. ಯಸದಕ್ಕ, ನಾನು ನೀರು ಕತೆ ಹೋಗ್ರಕ್ಕ ನೀವು. ನಾನು ನನ್ನ ಹೆಣ್ಣು ಕೇರ್ನಗರದಿಂದ ಫೋನ್ ಮಾಡಿತ್ತು, ಬಮ್ಮ ಒಂದು ಹದಿನೈದು ಸಾವಿರ ಇರುವೆ ಅಂದ್ಬಿಟ್ಟು. ನಾನು ಊರಿಗೆ ಹೋಗ್ಬೇಕು. ಅಯ್ಯೋ ನಡಿಯವ ನಡಿ, ನಾವು ಬರ್ತೀವಿ, ಇನ್ನೆಲ್ಗೆ ಹೋಗವ ನಡಿ. ಇದೇನು ಹಿಂಗಂತ ಇದೀನಿ ನೀನು? ಅಲ್ಲ ಕನಕ, ನಮ್ಮ ಹೆಣ್ಣವ್ರು ಬಂದಿಯೇ? ಏ ಬೇಡ ಬೇಡ ಬೇಡ, ಅವ್ರ ಅತ್ತೆ ಸರಿ ಇಲ್ಲ ಅವಳು, ಇವ್ರನ್ನ ಯಾಕೆ ಕೂಡಾಕೊಂಡಿದ್ದೀರಿ ಅಂದ್ಬಿಟ್ಟು ನಮಗೆ ಹೋಗಿದ್ದಾರೆ, ಬೇಡ. ಆ ಇವ್ರೇನನು ಅಂದ್ರೆ ಏನಾಗಿದಾವ್ ನಾವು? ಚೆನ್ನಾಗಿ ಮಾತಾಡ್ತೀವಿ ಕಣೆ ಸದಿ ನೀನು ಒಳ್ಳೆ. ಇದೇ ಕಮಲಕ್ಕ, ಇದಕ್ಕೆ ಹಿಂಗೆ ನೀನು ಮಾತಾಡ್ತಾ ನೀನು? ಏ ಇದ್ಯಾಕೋ ಜಾಸ್ತಿ ಆಯ್ತು ಕನಕ ನಿಂದು. ಏನು ನಿನ್ನ ನಿನ್ನ ರೂಢಗೊಳ್ತಿದ್ದಾವೆ ಹಿಂದು ಮುಂದು? ಏನವು ನಮ್ಮ ಊರಳು, ಅಯ್ಯೋ ಓದಕ್ಕೆ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾಳೆ ಅಂದ್ಬಿಟ್ಟು ಬಕ್ಕ ಅಂದೆ, ಅದೇ ತಪ್ಪಾಗೋಯ್ತಾ? ನೀವಾಗ ನೀವು ಇರಕ್ಕೆ ನೆಮ್ಮದಿಲ್ಲ, ನೀನು ನೋಡಂಗಾಗದೆ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಬಂದವರು ನೀವು. ಈಗ ನನ್ನೇ ತಪ್ಪು ಮಾಡ್ತಾ ಇದ್ರಲ್ಲಕ್ಕ, ಇದೊಳೆ ಸರಿ ಬಿಡ್ರಕ್ಕ. ಅಯ್ಯೋ ಬುಡ ಸದಿ, ಆಯ್ತು ಬಿಡವ. ನಮ್ಮ ಮನೆ ಬರೋ ಸರಿ ಎಲ್ಲ ಯಾಕೆ ಹಿಂಗಾಗಬೇಕಾಗಿತ್ತು? ನಮ್ಮ ಮನೆ ಬರೋ ಸರಿ ಇಲ್ವಲ್ಲ, ನಾನು ನಿನಗೆ ಸಹಾಯ ಮಾಡಕ್ಕೆ ಅಂತ ಬಂದಿದ್ದು. ಕೇಸ್ ಹಾಕ್ತೀನಿ ಅಂದರೆ ಅದಕ್ಕೆ ಲಾಯರ್ ಹುಡಿ ಕೊಡಕ್ಕೆ, ಇಲ್ಲಾಂದ್ರೆ ಬರ್ತಿದ್ನಾ? ಇಲ್ಲಾಂದ್ರೆ ನಾವು ಥೂ ನಮಗೆ ಪ್ರೀತಿಯಿಂದ ಕರೆದ ಮನೆಗೆ ನಾವು ಎಡಗಲ್ಲು ಮಡಿಕ ಹೋಯ್ಕಿಲ್ಲ ನಾವು, ಸರಿಯಾ? ಸಹಾಯ ಮಾಡಕ್ ಬಂದ್ಬಿಟ್ಟು ಇವತ್ತು ನಾನು ನಮ್ಮ ಮನೆಯಿಂದ ಉಗು ನಮ್ಮ ಮನೆಯವ್ರ ಕೈಲಿ ಉಗಿಸ್ಕೊಂಡು ನಮ್ಮ ಹೊಟ್ಟೆರು ಒಸಿ ಬೋದ್ನ ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಬಿಡ್ಬೇಡ, ಅಲ್ಲೇ ಇರು ಅಂತ ಅಂದವನೆ. ನಾನಿರ್ಗು ಹೋಗನೆ, ನಿನಗೆ ಸಹಾಯ ಮಾಡಕ್ ತಾನು ಬಂದಿದ್ದು. ಯಾಕ ಏನಂಗ ಮಾತಾಡ್ತಿದ್ದಿ? ನನಗೆ ಸಹಾಯ ಮಾಡಕ್ ಬಂದಿದ್ದಿ? ಅಯ್ಯ ಆ ಯಾಕೆ ಸದಿ ಮರ್ತ್ಕೊಬಿಟ್ಟ ನಿಮ್ಮ ಮನೆಯವ್ರ ಮೇಲೆ ಕೇಸ್ ಹಾಕಕ್ಕೆ ಲಾಯರ್ ಹುಡಿ ಕೊಡಕ್ಕ ನಾನು ಬಂದಿದ್ದು. ಇಲ್ಲ ನನಗೆ ಹುಚ್ಚ ಸುಮ್ ಸುಮ್ಮನೆ ಬರಕ್ಕೆ. ಈಗ ನಿನ್ನಿಂದ ನಮ್ಮನೆ ಜಗಳ ಉತ್ಪತ್ತಿ ಆಗದೆ. ನನ್ನ ಗಂಡ ಬೈತಾವ್ರೆ, ಆಡ್ತಾವ್ನೆ. ಒಂದು ಹದಿನೈದು ತಿಂಗಳಿಂದ ಚೀಟಿ ಕಟ್ಟಿಲ್ಲ, ಸುಮ್ಮನೆ ಅಂತಾರ ಚೀಟಿ ಅವರು. ಹೊಸ ದುಡ್ಡು ಸಿಗಂಗಂಟ ಇಲ್ಲೇ ಇರೋದು ನಾವು, ಎಲ್ಲೂ ಹೋಯ್ಕಿಲ್ಲ ನಾವು. ಅದೇನು ಕೆ ನಗರಕ್ಕೆ ಹೋಯ್ತೀನಿ ಅಂದಲ್ಲ, ಹೋಗ್ಬಿಟ್ಟು ಬರೋಗು, ಇರ್ತೀವಂತೆ ಇಲ್ಲೇ. ಎಲ್ಲೋಗವ ಈಗ ನಿನ್ನಿಂದ ನಮ್ಮ ಜೀವನ ಹಾಳಾಗ್ ಕುಂತದೆ. ಅಯ್ಯೋ ಥೂ, ಹಾಳಾದ್ ಮುಂಡೆ ನಮ್ಮ ಚಿನ್ನು ಹೇಳಿದ್ಲು ಅವತ್ತೆಯ, ಅಮ್ಮ ನಮ್ಗೆ ಏನು ಯಾರು ಯಾರು ಮಾಡ್ಕೊಳ್ಳಿ ಬಮ್ಮ ಅಂತ. ನಾನು ಅಯ್ಯೋ ನ್ಯಾಯ ಧರ್ಮ ನೀತಿ ಅನ್ಕೊಂಡು ಇವತ್ತು ನನ್ನ ನನ್ನ ತಲೆ ಮೇಲೆ ನಾನೇ ಚಪ್ಪಲಿ ಕರೆ ಹೇಳ್ಕೊಬಿಟ್ಟೆ. ಈಗ ನಾನು ಹೋದ್ರೆ ಹುಸಿ ಹೊಡೆದ ನನ್ನ ಗಂಡ, ಅವನಿಗೊಂಚೂರು ಶಾಂತಿ ಆಗ್ಬೇಕು, ಅವನ ಮನ್ಸು ಸಮಾಧಾನ ಆದ್ಮೇಲೆ ಹೋಗ್ಬೇಕು ನಾನು. ಒಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು. ಇವತ್ತು ನಿನ್ನಿಂದ ತಾನು ನಾನು ಈ ಥರ ಪರಿಸ್ಥಿತಿ ಬಂದಿದ್ದು. ಅಮ್ಮ ಹೊಟ್ಟೆ ಸಿಗ್ತದೆ ಕಣಮ್ಮ, ಅಕ್ಕಿನೇ ಇಲ್ವಲ್ಲ? ತರ್ಸ್ಕೊ ತರ್ಸ್ಕೊ, ಎಷ್ಟು ತಂಟಿತಾವ ಕಾಸಿಸ್ಕೊಂಡು ಇಲ್ಲಿಗೆ ಹಾಕ್ಸ್ತಾರೆ. ನಮ್ಗೇನು ಅಂಗಡಿ ತಂದಿಕ್ಲೇಳು. ಅಕ್ಕ ಏನ್ ಹಿಂಗ್ ಮಾತಾಡ್ತಾ ಇದೀನಿ ನೀನು? ನನ್ಗೆ ನಡೆ ಬರ್ಬಂದಿದ್ದು ನಿಮ್ಮ ತಂದೆ ಕಾಕ ಅವನಿಗೂ ಮಗಳಿಗೂ. ಪರವಾಗಿಲ್ಲ ಕನಕ, ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಇತ್ತಿತ್ತ ಬಾ ಅಂದ್ರೆ ಇದು ಮನೇನ ಕಿತ್ಕೊತೀರ ಅಂತ ಹಂಗಾಯ್ತು ನಿಮ್ಮ ಕತೆ. ಐ ಹೋಗು ಹೋಗು, ಜಾಸ್ತಿ ಮಾತಾಡ. ಇವತ್ತು ನಿನ್ನಿಂದ ನಮ್ಮ ಮನೆ ಹಾಳಾಗದೆ. ನಿನ್ಗೆ ನಿನ್ಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾನು ನನ್ನ ಮಗಳು ಕರ್ಕೊಬಂದು ಇದ್ಕೊಂಡಿರೋದಕ್ಕೆ ಒಳ್ಳೆ ಬಹುಮಾನ ಕೊಟ್ಟೆ ನೀನು. ನನ್ನಿಂದ ನಿಮ್ಮ ಮನೆ ಹಾಳಾಗಿದ್ದದು ಏನು ಹುಚ್ಚು ಬಂದಿದ್ದು ನಿನಗೆ ತಲೆ ಕೆಟ್ಟೋಗಿದ್ದಕ್ಕ? ಓ ಇದೊಳ್ಳೆ ಸರಿ ಆಯ್ತು ಬಿಡು. ಇದೇ ಬಣ್ಣ ಮಾತು ಮಾತಾಡಿ ಯಾಕ ನೀನು? ನಾನೇನಕ್ಕ ಮಾಡಿದೆ ನಿನಗೆ? ನಾನೇನು ಮಾಡಿದೆ? ಓ ಪರವಾಗಿಲ್ಲ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯೆ. ಅಯ್ಯ ಯಾಕ ಹೋಗು ಹೊಸಿ ನ್ಯಾಯ ಬುದ್ಧಿ ಕಲಿ ನೀನು. ನಾನೇ ನ್ಯಾಯ ಬುದ್ಧಿ ಕಲಿ? ನೀನೇ ಕಲಿ ನ್ಯಾಯವಾಗ ಬುದ್ಧಿಯೇ. ಮೊದಲು ನೀನು ಬುದ್ಧಿ ಕಲಿ ನ್ಯಾಯವಾಗ, ಆಮೇಲೆ ನನ್ಗೆ ಹೇಳುವೆ ನೀನು. ನೀನು ಹೇಗೆ ಇಷ್ಟು ಬೆಂಕಿ ಕಂದರು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀಕಂತ ನೀನು. ಓ ಪರವಾಗಿಲ್ವಲ್ಲ, ನೀನು ಸುಮಾರು ಕಲ್ತಿದೀಯೇ. ಜಾಸ್ತಿ ಮಾತ್ಗೆ ತಬೇಡ, ಅಕ್ಕಿ ದರ್ಶ ಮಾಡ್ಕೋ. ಆ ಏನ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.